ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಹಳ ಸಂತೋಷ. ಇನ್ನು ಎಲ್ರದ್ದು ಹೆಸರುಗಳು ಗೊತ್ತಿಲ್ಲದೆ ಇರೋದ್ರಿಂದ ನಾನು ಹೇಳಕ್ ಹೋಗಲ್ಲ. ತುಂಬ ಸಂತೋಷ ಆಗ್ತಿದೆ. ನಾವಿವತ್ತು ಅದೇ ಅವ್ರಿಗೊಂದು ಬೀಳ್ಕೊಡುಗೆ ಮಾಡ್ತಾ ಇದ್ದೀವಿ. ಅವರು ಈ ಗಿಡಗಳಲ್ಲಿ ಆಗುವಂಥ ವೈರಸ್ಗೋಸ್ಕರ ಏನೋ ಮೆಡಿಸಿನ್ ಕಂಡುಹಿಡ್ದಿರುವಂಥದ್ದು. ಅಲ್ಲಿ ಅಮೆರಿಕದ ವಿಜ್ಞಾನಿಗಳ ಹತ್ರ ಚರ್ಚೆ ಮಾಡಿ ಅದೇನು ಏನೋ ಅದನ್ನೇ ಅವರೇ ಹೇಳ್ಬೇಕು ಅಷ್ಟೇ. ಆ ಕೆಲ್ಸಕ್ಕೋಸ್ಕರ ಹೋಗ್ತಾ ಇರುವಂಥದ್ದು. ಬೇರೆ ತುಂಬ ಜನ ಹೋಗ್ತಿರ್ತಾರೆ ಬರ್ತಿರ್ತಾರೆ ಬಿಡಿ, ಎಲ್ಲ ದುಡ್ಡಿರೋ ಅಂಥವ್ರೆಲ್ಲ ಹೋಗ್ತಾರೆ ಬರ್ತಾರೆ. ಆದರೆ ಜನೋಪಯೋಗಿ ಕೆಲಸನ ಕಾರ್ಯನ ಕೈಗೆತ್ಕೊಂಡು ಅಮೆರಿಕ ಹೋಗ್ತಾ ಇರೋದ್ರಿಂದ ಸರ್ ಶುಭಾಶಯಗಳು ನಿಮಗೆ.
ಹಾಗೇನೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಇಲ್ಲಿ ಎಲ್ಲರೂ ಸೇರ್ಬೇಕಾದಂತ ಪರಿಸ್ಥಿತಿ ಯಾವುದು ಅಂತಂದ್ರೆ ವಸಂತ್ ಕುಮಾರ್ ತಿಮ್ಕಾಪುರ್ ಅವರ ಹೆಸರಿಗೆ ಅವರಿಗೆ ಅವರದೇ ಆದಂತಹ ನಾಮಾಂಕಿತ ಪರಿಚಯಕ್ಕೆ ಬಂದಿರತಕ್ಕಂಥ ರಾಗಿ ಲಕ್ಷ್ಮಣ್ಣಯ್ಯನವ್ರ ಮಗ ವಸಂತ್ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಮತ್ತೊಬ್ರು ವಸಂತ ಮೇಡಮ್ ಅವರು, 3 ವಸಂತ ಕ್ಯೂಬ್ಗಳು ಇವತ್ತು ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಆ ವೃತ್ತಿಯಲ್ಲಿ ವಯಸ್ಸಿನಲ್ಲಿ ನಮಗಿಂತೂ ಹಿರಿಯರಾಗಿದ್ರು ಕೂಡ ನಮ್ಮ ಹೇಳ್ದಂಥ ಮಾತಿಗೆ ಬೆಲೆ ಕೊಟ್ಟು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಬಂದಿದ್ದಾರೆ, ಮತ್ತೆ ಭರತ್ ರಾಜ್ ಅವರು, ಹೆಡ್ ಮೆಕ್ಯಾನಿಕ್ ಆದಂತಹ KSRTC Puttasamanna, ಮತ್ತೆ JK ಟೈರ್ಸ್ನ ನಿವೃತ್ತ ಅಧಿಕಾರಿಯಾದಂತಹ ಲೋಕೇಶ್. ರೈತ ಸಂಕುಲಕ್ಕೆ, ಈ ದೇಶಕ್ಕೆ ಬೆನ್ನೆಲುಬಾದಂತಹ ರೈತ ಸಂಕುಲಕ್ಕೆ ಒಂದು ಮಾದರಿಯನ್ನ ತಂದು ನವನವೀನತೆಯನ್ನ ಕೃಷಿಯಲ್ಲಿ ಕಾಣ್ಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ನಾವೆಲ್ಲರೂ ಆಶಿಸೋಣ. ಹಾಗಾಗಿ ಮಹದೇವಸ್ವಾಮಣ್ಣವ್ರು ಬನ್ನಿ, ಪುಣ್ಯಕೋಟಿ ವತಿಯಿಂದ ಶಿವೇಗೌಡ್ರೆ ಬನ್ನ, ಸೋಮಣ್ಣ ಎಲ್ಲ ಎಲ್ಲ ಬನ್ನಿ, ಮಂಚೇಗೌಡ್ರೆ ಎಲ್ಲರೂ ಬನ್ನಿ.
ಇದ್ರೂ ಸಹ ಒಂದು ಮೂಲೆ ಗುಂಪಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕಂಡಾಗ ನನಗೆ ತುಂಬಾ ನೋವಾಗ್ತದೆ. ನಾನು 15 ವರ್ಷದ ಹಿಂದಿನಿಂದ ಅವರ ಪರಿಚಯ ನನಗಿದೆ. ಮೊದಲು 2008ನೇ ಇಸ್ವಿಯಲ್ಲಿ ಅನ್ಸುತ್ತೆ, 12ನೇ ಇಸ್ವಿಯಲ್ಲಿ ಇವರು ಅವರ ಹೊತ್ತಿಗೆಯನ್ನ, ಅವರ ಪೇಪರನ್ನ ನಮಗೆ ಕಳಿಸ್ಕೊಟ್ಟಿದ್ರು. ಕ್ರೆಡಿಟ್ I ಅನ್ನೋದ್ರಲ್ಲಿ ನಾನು ಅಧ್ಯಕ್ಷಳಾಗಿದ್ದೆ. ಅದನ್ನ ನಾವು ಜಡ್ಜ್ ಮಾಡಿ, ನನ್ನ ಜೊತೆಗೆ ಇನ್ನೊಬ್ರು ಪ್ರೊಫೆಸರ್ ಪದ್ಮನಾಭ್ ಅಂತ ಇದ್ರು, ಮಹಾದೇವ ಪಿ ವರ್ಷ ಕೂಡ ಇದ್ರು. ನಾವು 3 ಜನನು ಜಡ್ಜ್ ಮಾಡಿ ಬಂದಿದ್ದ 42 ಪತ್ರಿಕೆಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಪತ್ರಿಕೆ ವಸಂತ್ ಕುಮಾರ್ದವ್ರದ್ದು ಅಂತ ಹೇಳಿ ಅವರಿಗೆ 12ನೇ ಇಸ್ವಿಯಲ್ಲಿ ಚಿತ್ರ ಬ್ರಹ್ಮ ಯಾರವ್ರು ಬಂದಿದ್ದು ಅವರನ್ನ ಕರೆದು ಕರ್ನಾಟಕ ಕಣ್ಮಣಿ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕ್ರೆಡಿಟ್ I ಅವರಿಗೆ ನೀಡಿತು. ಅಲ್ಲಿಂದ ಈಚೆಗೆ ವಸಂತ್ ಕುಮಾರ್ ಅವರ ಒಂದು ಪಾರಿತೋಷಕಗಳು, ಬಹುಮಾನಗಳು, ಪ್ರಶಸ್ತಿಗಳು, ರಾಜ್ಯೋತ್ಸವ ಪ್ರಶಸ್ತಿ ಇದೆಲ್ಲವನ್ನ ಸೇರಿಸ್ಕೊಂಡು ಬಹಳಷ್ಟು ರಾಷ್ಟ್ರ ಮಟ್ಟದ ಹಾಗೂ ಅಂತಾರಾಷ್ಟ್ರ ಮಟ್ಟದ ಪ್ರಶಸ್ತಿ, ಬಿರುದು ಬಾವಲಿಗಳನ್ನೆಲ್ಲ ಸೋದರ ವಸಂತ್ ಕುಮಾರ್ ಅವ್ರು ತಿಮ್ಕಾಪುರ ಅವರು ಪಡ್ಕೊಂಡ್ರು. ಬೇವಿನ ಮರದ ಸೊಪ್ಪು, ಬೇವಿನ ಹೊಗೆ ಇದು ನಮಗೆಲ್ಲ ಔಷಧಿ ಹೌದು. ಆದರೆ ಆ ಬೇವಿನ ಮರಕ್ಕೆ ಬಂದ ರೋಗವನ್ನ ತಡೆಗಟ್ಟಿ ಅದಕ್ಕೆ ವೈರಸ್ ಅನ್ನ ಕಂಡಿಡಿದಂತಹ ಕೀರ್ತಿ ವಸಂತ್ ಕುಮಾರ್ ಅವರಿಗೆ ಸಲ್ತು. ಜೊತೆಗೆ ಶಾವಂತಿಗೆ ಹೂವು, ಜನ ಶಾವಂತಿಗೆ ಹೂವು ಬೆಳೆದು ಅದಕ್ಕೆ ತಟ್ಟಿದಂತಹ ರೋಗದಿಂದ ಬಳಲಿ ಬೆಂಡಾಗಿ ಸಾಲಗಾರರಾಗಿ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಕ್ಕಂತಹ ಅನೇಕ ಗ್ರಾಮಗಳಿಗೆ ಭೇಟಿ ನೀಡಿ ವಸಂತ್ ಕುಮಾರ್ ಅವರು ಆ ಗ್ರಾಮಗಳ ರೈತರಿಗೆ ಪುನಶ್ಚೇತನವಾದಂತಹ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿ ಆ ರೋಗಗಳಿಗೆಲ್ಲ ಔಷಧಿಯನ್ನ ಕಂಡುಹಿಡಿದು ಅದು ಎಷ್ಟು ಪ್ರಖ್ಯಾತಿ ಆಯ್ತು ಅಂತ ಹೇಳಿದ್ರೆ ಆ ಭಾಗದ ಜನರೆಲ್ಲರೂ ಸಹ ಇಂದು ರೀಸ್ಟ್ರಕ್ಚರ್ ಹಾಗೂ ರೀಫಂಕ್ಷನಿಂಗ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಹಳೆ ಮನೆಗಳನ್ನೆಲ್ಲ ಬದಿಗತ್ತಿ ಹೊಸ ಹೊಸ ಮನೆಗಳನ್ನೆಲ್ಲ ಕಟ್ಕೊಂಡು 3 ತಿಂಗಳಿಗೆ 3 ಲಕ್ಷ 4 ಲಕ್ಷ ಸಂಪಾದನೆ ಮಾಡ್ತೀವಿ ಮೇಡಮ್, ನಾವು 6 ತಿಂಗಳಿಗೆ 12 ಲಕ್ಷ ಸಂಪಾದನೆ ಮಾಡ್ತೀವಿ ಅನ್ನೋಷ್ಟರ ಮಟ್ಟಿಗೆ ಬಹುತೇಕ ವಿದ್ಯಾವಂತರು ಬೆಂಗಳೂರು, ಮಂಡ್ಯ, ಮೈಸೂರು ಇದ್ದವರೆಲ್ಲ ವಾಪಸ್ ಹಳ್ಳಿಗೆ ಹೋಗಿ ಅಲ್ಲಿ ಸರ್ವತಂತ್ರ ಸ್ವತಂತ್ರರಾಗಿ ಉತ್ತಮವಾದಂತಹ ಆರ್ಥಿಕ ಬದುಕನ್ನ ನಡೆಸೋದಕ್ಕೆ ಮಾನ್ಯ ವಸಂತ್ ಕುಮಾರ್ ತಿಮ್ಕಾಪುರವರು ಪ್ರೋತ್ಸಾಹವನ್ನ ನೀಡಿದ್ದಾರೆ, ಬೆಂಬಲವನ್ನ ನೀಡಿದ್ದಾರೆ. ಅವರಿಗಾಗಿ ವಿಶೇಷವಾದಂತಹ ಒಂದು ಆರ್ಥಿಕ ಬ್ಯಾಂಕ್ ಅನ್ನು ಸಹ ಅವರ ಸ್ವಂತ ಹಣದಲ್ಲಿ ತೆಗೆದಿದ್ದಾರೆ, ಬಡ್ಡಿ ಇಲ್ಲದ ಬ್ಯಾಂಕು. ಈ ಕೆಲಸವನ್ನ ಎಷ್ಟು ಜನ ಗೌಡರು ಮಾಡಿದ್ದಾರೆ, ಎಷ್ಟು ಜನ ವಿಜ್ಞಾನಿಗಳು ಮಾಡಿದ್ದಾರೆ, ಎಷ್ಟು ಜನ ವಿದ್ವಾಂಸರು ಮಾಡಿದ್ದಾರೆ, ಇದೆಲ್ಲವನ್ನ ನಾವು ನೆನೆಸ್ಕೊಂಡಾಗ ನನ್ಗಾದ್ರೂ ಅನಿಸ್ತದೆ, ಮೂರು ಮನೆ ಹಳ್ಳಿಯಿಂದ ತಿಮ್ಕಾಪುರದಿಂದ ಬರ್ತಕ್ಕಂಥ ಈ ಮಹಾನ್ ವ್ಯಕ್ತಿ ಬಂದಿರೋದು ಝೀರೋ ಲೆವೆಲ್ ಇಂದ, ಆರ್ಥಿಕವಾಗಿಯೂ ಝೀರೋ ಲೆವೆಲ್, ಶೈಕ್ಷಣಿಕವಾಗಿ ಇವ್ರು ಝೀರೋ ಲೆವೆಲ್. ನಾನು ನೇರವಾಗಿ ಹೇಳ್ತೀನಿ ಕೇಳಿ. ಅವರು ಓದ್ಬೇಕಾದ್ರೆ ಬಹಳ ಕಷ್ಟಪಟ್ರು, ಓದ್ಲಾರ್ದೆ ಬಹಳ ಕಷ್ಟಪಟ್ರು. ಥರ್ಡ್ ಕ್ಲಾಸ್ ನಲ್ಲಿ ಪಾಸ್ ಮಾಡಿ BSc ಸೇರದೆ ಕಷ್ಟವಾಯ್ತು. BSc ಸೇರಿದ ಅಲ್ಲಿ ಫಸ್ಟ್ ಕ್ಲಾಸ್ ಮಾಡಿ MSc ಮಾಡಿ PhD ಮಾಡಿ ಅಮೆರಿಕಾ ದೇಶಕ್ಕೆ ಹೋಗಿ ಅಲ್ಲಿ ಅನುಭವನ ಪಡ್ಕೊಂಡು ಬಂದು, ನಾನು ಇಲ್ಲಿ ಸೇವೆ ಮಾಡಲ್ಲ, ನಾನು ಹುಟ್ಟಿದ ಜಾಗದಲ್ಲಿ ಕೃಷಿಕರಿಗೆ ನಾನು ಸೇವೆ ಮಾಡ್ತೀನಿ ಅಂತ ವಾಪಸ್ ಬಂದಿರತಕ್ಕಂತಹ ಮಹಾ ಮೇಧಾವಿ, ಮಹಾ ಮಾನವತಾವಾದಿ ಡಾಕ್ಟರ್ ವಸಂತ್ ಕುಮಾರ್ ಅವರು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದ್ಸಾರಿ ಅಮೆರಿಕ ಇಂಗ್ಲೆಂಡ್ಗೆ ಹೋದ್ರೆ ಜನ ಕಾಸಿನ ಆಸೆ ಹುಚ್ಚಿಡ್ದು ನಾವು ಸತ್ರು ಇಂಡಿಯಾಕ್ಕೆ ಬರಲ್ಲಪ್ಪ, ನಾವು ಮೈಸೂರಿಗೆ ಬರಲ್ಲ, ನಾವು ಮಂಡ್ಯಕ್ಕೆ ಬರಲ್ಲ ಅಂತ ಅಲ್ಲೇ ಬದುಕನ್ನು ನಡೆಸ್ತಾ ಇದ್ದಾರೆ. ತಂದೆ ತಾಯಿ ಅಕ್ಕ ಅಣ್ಣ ಯಾರು ಬೇಡ ಅವ್ರಿಗೆ, ಅವ್ರಿಗೆ ಬೇಕಾಗಿರೋದು ಹಣ. ಅಷ್ಟೊಂದು ಸುವ್ಯವಸ್ಥಿತವಾದಂತಹ ಆರ್ಥಿಕ ವ್ಯವಸ್ಥೆಯನ್ನ ಪಡ್ಕೊಂಡಿದ್ರು ಸಹ ವಸಂತ್ ಕುಮಾರ್ ಅವರು ತಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನೂ ವಾಪಸ್ ಕರ್ಕೊಂಡು ಮೈಸೂರಿಗೆ ಬರ್ತಾರೆ, ಮೈಸೂರಲ್ಲಿ ನೆಲೆಸ್ತಾರೆ. ತಮ್ಮ ಪ್ರಯೋಗವನ್ನ ತಮ್ಮ ಮನೆಯಲ್ಲೇ ಪ್ರಯೋಗಶಾಲೆಯನ್ನು ಮಾಡ್ಕೊಂಡಿದ್ದಾರೆ.
ಅಂತ ಅವನ್ನೆಲ್ಲ ಗಮನಕ್ಕೆ ತಗೊಂಡ್ರೆ, ಪರಿಗಣನೆಗೆ ತಗೊಂಡ್ರೆ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ನನ್ಗೆ ಬಹಳ ಹೆಮ್ಮೆ ಆಗುತ್ತೆ. You deserve everything Doctor Vasant Timkapur. ಅವರು ನಡೆದು ಬಂದಂಥ ಹಾದಿ ಸ್ವಲ್ಪ ಹೇಳಲೇಬೇಕು ನಾನು. ಅವ್ರ ಬಾಲ್ಯದಿಂದ ಏನಾಯ್ತು, ಹೇಗೆ ಈ ಹಂತ ತಲುಪೋದು ಯಾವ ಥರ ಅನ್ನೋದನ್ನ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಕೆಲವು ವಿಷಯಗಳು ಮಿಸ್ ಆಗ್ಬೋದು, ಕ್ಷಮಿಸ್ಬೇಕು, ಕ್ಷಮೆ ಇರಲಿ, ಅದ್ರಲ್ಲಿ ನಿಮ್ಮನ್ನು ಕೇಳ್ಕೊಳ್ಳೋದು. ಅವ್ರ ಹೆಸರಲ್ಲೇ ಇದೆ, ಅವ್ರ ಹುಟ್ಟೂರು ಏನು ತಿಮ್ಕಾಪುರ, ಅದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನಲ್ಲಿ. ಅವರು ರೀಸೆಂಟಾಗಿ ನನ್ನೂ ಕೂಡ ಕರ್ಕೊಂಡು ಹೋಗಿದ್ರು. ಅವ್ರ ಮನೆ, ಅವ್ರ ಜಮೀನು ಎಲ್ಲ ತೋರಿಸಿ ಬಹಳ ಖುಷಿ ಆಯಿತು. ಅಲ್ಲೊಂದು ಕಾರ್ಯಕ್ರಮ ಇಟ್ಕೊಂಡಿದ್ರು ಪಿರಿಯಾಪಟ್ಟಣದಲ್ಲಿ, ಬಹಳ ಚೆನ್ನಾಗಿ ಅದ್ಭುತವಾಗಿ ಆಯ್ತು ಆ ಕಾರ್ಯಕ್ರಮ. ಹೋಗಿದ್ದೆ. ಅವರು ಬಹಳ ಒಂದು ಕೃಷಿಕರ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಅವ್ರ ತಂದೆ ಹೆಸರು ಮಲ್ಲಯ್ಯ ಅಂತ ಹೇಳಿ, ಇವರೇ ಜ್ಯೇಷ್ಠ ಮಲ್ಲಪ್ಪ, ಜ್ಯೇಷ್ಠ ಪುತ್ರರು, ಇವರೇ ಮೊದಲನೆಯವರು. ಈ ಸ್ಕೂಲಿಂಗ್ ಎಲ್ಲ ಆದಿದ್ದೆಲ್ಲ ಪಿರಿಯಾಪಟ್ಟಣದಲ್ಲಿ. ನಂತರ ಅವರು BSc, MSc, MPhil ಮತ್ತು PhD ಮಾಡಿದ್ದೆಲ್ಲ ಮೈಸೂರು ಯೂನಿವರ್ಸಿಟಿ. MSc ಬಾಟ್ನಿನಲ್ಲಿ ಮಾಡಿ MSc botany ಮಾಡಿದ್ರು, MPhil seat pathology. ಅವ್ರು ಬೇಸಿಕಲಿ ಅವರು ರೋಗಶಾಸ್ತ್ರಜ್ಞರು. ನಂತರ PhDನ ಅಪ್ಲೈಡ್ ಬಾಟ್ನಿನಲ್ಲಿ ಮಾಡಿದ್ರು. ಇದಾದ್ಮೇಲೆ ಅವ್ರಿಗೆ ಕೆಲಸ ಸಿಕ್ತು ಯೂನಿವರ್ಸಿಟಿನಲ್ಲಿ, ಮೈಸೂರು ಯೂನಿವರ್ಸಿಟಿನಲ್ಲಿ. ಅಲ್ಲಿ MPhil ಸ್ಟೂಡೆಂಟ್ಸ್ಗೆ ಅವರು ಟೀಚ್ ಮಾಡ್ತಾಯಿದ್ರು, ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ. ಬಹುಶಃ ಅವರು ಅದೇ ಯೂನಿವರ್ಸಿಟಿನಲ್ಲಿ ಕಂಟಿನ್ಯೂ ಆಗಿದ್ರೆ VC ಆಗಿ ರಿಟೈರ್ ಆಗ್ತಿದ್ರು. ಆದರೆ ಇಷ್ಟೊಂದು ಲೈಮ್ ಲೈಟಿಗೆ ಬರ್ತಿರ್ಲಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಡೆಫಿನೆಟ್ ಆಗಿ VC ಆಗ್ತಿದ್ರು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆ ಕೆಪಾಸಿಟಿ ಇರ್ತಕ್ಕಂಥ ವ್ಯಕ್ತಿಯವರು. ನಂತರ.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ವತಿಯಿಂದ ಮತ್ತು ಪುಣ್ಯಕೋಟಿ ಸೇವಾ ಟ್ರಸ್ಟ್ ವತಿಯಿಂದ ನನಗೆ ಈ ಥರ ಒಂದು ಆತ್ಮೀಯವಾದ ಬೀಳ್ಕೊಡುಗೆಯನ್ನು ಕೊಡ್ತಾ ಇರೋದು ನನಗೆ ಜೀವನದಲ್ಲೇ ಮೊಟ್ಟ ಮೊದಲು.
ನಾನು ಯಾರು ಯಾವತ್ತೂ ಈ ತರ ಬೀಳ್ಕೊಡುಗೆ ಕೊಟ್ಟಿರ್ಲಿಲ್ಲ. ಈ ಪ್ರವಾಸಕ್ಕೆ ಇದರ ಆರಂಭ ಮಾಡಿದವರು ವಸಂತಮ್ಮ ಮೇಡಮ್. ಒಂದು 3 ದಿವಸದ ಹಿಂದೆ ಅವರು ಯಮುನಾ ನೋಡಿ, ಇದು ಹೆಂಗರಳು ಅನ್ನೋದು ಹೆಂಗಿರುತ್ತೆ ಅಂತ ಅಂದ್ರೆ ನೋಡಿ, ಇವೆರಡನ್ನೂ ಕೂಡ ಆಗಿರೋದು ಹೆಣ್ಮಕ್ಳಿಂದ. ವಸಂತಮ್ಮ ಮೇಡಮ್ ಫಸ್ಟ್ ಕರೆದು ಈ ತರ ಹೋಗ್ತಾ ಇದಾರೆ ಅಂದ್ರೆ ಅವರು ಬೇಕಾದಷ್ಟು ಸತಿ, ನಾನು ಇದು 26ನೇ ವಿಸಿಟ್ ನಂದು, ಅಮೆರಿಕಕ್ಕೆ ಹೋಗ್ತಾ ಇರೋದು 26ನೇ ಸರಿ.
ಸರ್, ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋಗಿ.
ಆದ್ರೆ ಯಾವಾಗ್ಲೂ ಈ ತರ ಒಂದು ಇದನ್ನ ಕೊಟ್ಟಿರ್ಲಿಲ್ಲ ಯಾರು ಕೂಡ. ಈ ಸತಿ ವಿಶೇಷ ಯಾಕೆ ಅಂತ ಅಂದ್ರೆ, ಮೇಡಮ್ಗೂ ಯಾಕೆ ಅನ್ಸ್ತು, ಯಮುನಾ ಮೇಡಮ್ಗೂ ಯಾಕೆ ಅನ್ಸ್ತು ಅಂತಂದ್ರೆ, ನಾನು ಅಲ್ಲೆಲ್ಲ ಕೆಲಸ ಮಾಡಿ ಮೈಸೂರಿಗೆ ಬಂದು ನನ್ನ ಪಾಡಿಗೆ ನಾನು ನನ್ನ ಭಾಗದ ರೈತರಿಗೆ ಕೆಲಸ ಮಾಡ್ಬೇಕು ಅಂತ ಮಾಡ್ತಾ ನಡುವೆನೆ ಒಂದು ಸ್ಥಳೀಯವಾಗಿ ಕೆಲಸ ಮಾಡ್ತಾ ಒಂದು ಜಾಗತಿಕವಾಗಿ ಬೇಕಾದಂತ ಒಂದು ಸಮಸ್ಯೆಯ ಪರಿಹಾರವನ್ನ ನಾನು ಕಂಡುಹಿಡಿದಿರೋದ್ರಿಂದ ಮಾತ್ರ ಆ ಜಾಗತಿಕ ಮಟ್ಟದಲ್ಲೂ ನನ್ನ ಜ್ಞಾನದ ಬಳಕೆ ಮಾಡ್ಕೋಬೇಕು ಅಂತ ಅವ್ರು ಗುರುತಿಸಿರೋದ್ರಿಂದ ಒಂದು ಪ್ರೈವೇಟ್ ಕಂಪನಿ ನನ್ನನ್ನ ಇನ್ವೈಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದು ಅಮೆರಿಕ ದೇಶದ ಕೃಷಿ ಇಲಾಖೆಯ ವಿಜ್ಞಾನಿಗಳು ನನ್ನನ್ನು ಆಹ್ವಾನ ಮಾಡಿದ್ದಾರೆ. ಇದು ಈ ಸತಿಯ ವಿಶೇಷ. ಇದರ ಒಂದು ಪರಿಣಾಮಗಳು ಏನು ಅಂತ ಅಂದ್ರೆ ಬಹಳ ದೊಡ್ಡದು, ಬಹಳ ದೊಡ್ಡದು. ಅದು ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಇದೆಲ್ಲ ಸಾಧ್ಯವಾಗಿರೋದು ಹೇಗೆ ಅಂತ ನಾನು ಯೋಚನೆ ಮಾಡುವಾಗ ನಮ್ಮ ಗುರು ಹಿರಿಯರು, ತಂದೆ ತಾಯಿಗಳ ಮತ್ತೆ ನಿಮ್ಮೆಲ್ಲರ ಸಮಾಜದ ಆಶೀರ್ವಾದ ಏನಿದೆ, ಮಾರ್ಗದರ್ಶನ ಏನಿದೆ, ನಿಮ್ಮ ಒಂದು ಏನು ಶುಭಾಶಯಗಳಿದೆ, ಅದರಿಂದಾಗೇ ಇದು ಸಾಧ್ಯ ಆಗಿರೋದು. ನನ್ನೊಬ್ಬರಿಂದ ಇದು ಸಾಧ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಂತ ಹಿತೈಷಿಗಳು ಇರೋದ್ರಿಂದ, ನಿಮ್ಮಂತ ಗುರು ಹಿರಿಯರು ಇರೋದ್ರಿಂದ ಇದು ಸಾಧ್ಯ ಆಗಿದೆ. ಮೇಡಮ್ ಹೇಳ್ತಾ ಇದ್ರು ಅಥವಾ ಯಾರೋ ಹೇಳಿದ್ರು, PUC fail ಆಗಿದ್ದು ನಾನು.
ನಾನೇ ಹೇಳಿದ್ದು.
ಫೇಲ್ ಆಗಿದ್ದ ವಿದ್ಯಾರ್ಥಿ ಯುವರಾಜಾಸ್ ಕಾಲೇಜಲ್ಲಿ ಸೀಟ್ ತಗೊಳಕ್ಕೆಲ್ಲ 3 ಲಿಸ್ಟಲ್ಲೂ ನನ್ನ ಹೆಸರಿಲ್ಲ. ಲಾಸ್ಟ್ ಇನ್ the list ಅಂತಾರಲ್ಲ, ಅದ್ರಲ್ಲೂ ಇಲ್ಲ. ಲಿಸ್ಟಲ್ಲಿ ಇಲ್ದಿರೋರು ಯಾರೋ ನಿಮ್ಮಂತವ್ರು ನಮ್ಗೊಂದು ಇನ್ಫ್ಲೂಯೆನ್ಸ್ ಮಾಡಿ ಕೊಡ್ಸಿದ್ದು ಸೀಟಲ್ಲಿ. ಅಲ್ಲಿ ಅವರ ಒಂದು ಗುರು ಹಿರಿಯರು ಏನ್ ಸಿಕ್ಕಿದ್ರು ನಮ್ಗೆ ಮೇಷ್ಟ್ರುಗಳು, ಅವರು ಯಾವ ರೀತಿ ನಮ್ಗೆ ಪಾಠ ಕಲಿಸಿದ್ರು ಅಂತ ಅಂದ್ರೆ, ಆ ಒಂದು ಕತ್ತೆಯೂ ಕುದುರೆ ಆಗ್ಬೇಕು ಆ ತರ ಒಂದು ಮಾಡಿ ನಮ್ಮನ್ನ ತಯಾರು ಮಾಡಿದ್ರು. ಆಮೇಲೆ ಮುಂದೆ ಎಲ್ಲ ಆ ತರ ಒಳ್ಳೊಳ್ಳೆ ನಮ್ಮ ಗುರುಗಳು ಸಿಕ್ಕಿದ್ರು, ನಿಮ್ಮಂತ ಹಿತೈಷಿಗಳು ಸಿಕ್ಕಿದ್ರು. ಇವರೆಲ್ಲ ನನ್ಗೆ ಬೆನ್ ತಟ್ಟಿ ಈ ತರ ಮಟ್ಟಕ್ಕೆ ಬಂದಿದ್ದೀನಿ. ಇದೆಲ್ಲ ಆಗಿರೋದು ಒಂದು ದೈವ ಸಂಕಲ್ಪ. ಅದು ನನಗೂ ಹೆಮ್ಮೆ. ಯಾಕಂದ್ರೆ ಮೈಸೂರಿನ ಒಂದು ಜಿಲ್ಲೆಯ ಒಬ್ಬ ಹಳ್ಳಿಯ ರೈತನ ಮಗ ರೈತರಿಗೆ ಬೇಕಾದಂತಹ ಸಮಸ್ಯೆಗಳ ಪರಿಹಾರವನ್ನ ಕಂಡುಹಿಡಿಯೋದಕ್ಕೆ ನಮ್ಗೆ ಸಾಧ್ಯವಾಗಿದ್ದು ನಮ್ಗೆ ಬಹಳ ಹೆಮ್ಮೆ, ಬಹಳ ಹೆಮ್ಮೆ. ಆದ್ರೆ ಯಾವ ಕಾರಣಕ್ಕೂ ನನ್ಗೆ ಅಹಂಕಾರವಾಗ್ಲಿ, ಆರೋಗೆನ್ಸ್ ಆಗ್ಲಿ, ಜಂಬ ಅಂತ ಹೇಳ್ತಾರಲ್ಲ ಆಗ್ಲಿ, ಗರ್ವ ಆಗ್ಲಿ ನನಗಿಲ್ಲ. ನನಗೆ ವಿನಯತೆ ಜಾಸ್ತಿ ಆಗಿದೆ ಹೊರತು ಇಷ್ಟು ಸಾಧನೆ ಮಾಡಿ ನನಗೆ ಯಾವತ್ತೂ ಗರ್ವ ಅನ್ನೋದು ಬಂದಿಲ್ಲ. ಅದಕ್ಕೆ ನೀವೆಲ್ಲರೂ ನನ್ನನ್ನು ಪ್ರೀತಿಸ್ತೀರಿ. ನನ್ನೇನು ಒಬ್ರು ಪತ್ರಕರ್ತರು ಬಂದಿದ್ರು, ಅವ್ರು ಹೇಳ್ತಾ ಇದ್ರು, you are so approachable, you are so reachable ಅಂತ ಅಂದ್ಬಿಟ್ಟು. ಮತ್ತೆ ನಾವು ಹುಡುಕೊಂಡು ಬಂದ್ರೆ ಮಾತ್ರ ಸಿಗೋದಿಲ್ಲ, ನೀವು ಬೇರೆ ಕಡೆನೂ ಸಾರ್ವಜನಿಕರಲ್ಲೇ ಅವರು ಹೇಳ್ತಾ ಇದ್ರು, ಹನುಮಂತೇಶ್ ಹೇಳ್ತಾ ಇದ್ರು, ಅವರು ಎಲ್ಲ ಬಂದು ಕೂತಿರ್ತಾರೆ ಅಂತ ಅಂದ್ಬಿಟ್ಟು. ಹೌದು, ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಹೋಗಿ ನನ್ನ ಪಾಡು ನಾನು ಹಿಂದೆ ಕೂತಿರ್ತೀನಿ. ಹಾಗೋಗಿ ನನ್ಗೇನು ನಾನು ದೊಡ್ಡ ಇದು ಮಾಡ್ಬಿಟ್ಟಿದ್ದೀನಿ, ದೊಡ್ಡ ವಿಜ್ಞಾನಿ, ನನ್ನನ್ನ ಗುರುತಿಸ್ಬೇಕು ಅಂತ ಏನೂ ಇಲ್ಲ. ಗುರುತಿಸಿದ್ರೆ ಸಂತೋಷ, ಗುರುತಿಸದೇ ಇದ್ರು ಸಂತೋಷ. ನನಗೆ ಏನೋ ಜ್ಞಾನ ಪಡ್ಕೋಬೇಕಿರುತ್ತಲ್ಲಿ ಅಲ್ಲಿಗೆ ಹೋಗ್ತೀನಿ, ಕೂತ್ಕೊಳ್ತೀನಿ, ನಾನು ತಗೊಳ್ತೀನಿ, ಹಾಗಾಗಿ ಇಲ್ಲ. ಮತ್ತೆ ಅತ್ಯಂತ ಮುಖ್ಯವಾದ ಏನಂತಂದ್ರೆ ನನ್ನ ಪುಸ್ತಕ ಬಗ್ಗೆ ಮಾತಾಡ್ತೀನಿ ನಾನು. ಆ ಪುಸ್ತಕ ನಾನು ಬರ್ದೆ ಕೋವಿಡ್ ಟೈಮಲ್ಲಿ ಎಲ್ಲರೂ ಕೂತ್ಕೊಂಡು ಹೇಗಪ್ಪ ಕಾಲ ಕಳೆಯೋದು ಅಂತ ಅನ್ನುವಾಗ ನಾನು ಆ ಕಾಲವನ್ನ ವ್ಯರ್ಥ ಮಾಡದೇನೆ ಆ ಸಮಯದಲ್ಲಿ ಕೂತ್ಕೊಂಡು ನನ್ನ 40 ವರ್ಷಗಳ ಅನುಭವವನ್ನ ಕ್ರೋಢೀಕರಿಸಿ ಒಂದು ಸುಂದರವಾದ, ಅಂದ್ರೆ ಅತ್ಯಂತ ಉಪಯುಕ್ತವಾದ, ಅದು ಸುಂದರವೂ ಆಗಿದೆ, ಉಪಯುಕ್ತವೂ ಆಗಿದೆ. ಅದು ಎಷ್ಟರ ಮಟ್ಟಿಗೆ ಉಪಯುಕ್ತ ಆಗಿದೆ ಅಂದ್ರೆ, ನಾವು ಇದನ್ನ ಆರ್ಟಿಫಿಷಿಯಲ್, ಈಗ ಹೈಯೆಸ್ಟ್ ಟೆಕ್ನಾಲಜಿ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ, ಅಂದ್ರೆ ಕೃತಕ ಮತ್ತೆ, ಅಂದ್ರೆ ನಾವು ಏನು ಮೆಷಿನ್ನೇ ಎಲ್ಲ ಮಾಡುತ್ತೆ. ಮೆಷಿನ್ ಮಾಡ್ಬೇಕಾದ್ರೆ ಅದು ಫಸ್ಟ್ ಕಲಿಸ್ಬೇಕು, ಅದು ಕಲಿಸ್ಬೇಕಾದ್ರೆ ಮೂಲ ಜ್ಞಾನ ಬೇಕು. ಆ ಮೂಲ ಜ್ಞಾನವನ್ನ ಕೊಡಬೇಕಾದ್ರೆ ಆ ತರ ಒಬ್ಬ ವ್ಯಕ್ತಿ, ಅದಕ್ಕೊಬ್ಬ ಗುರು ಬೇಕು ಮೆಷಿನ್ ಕಲ್ಸಕ್ಕೆ. ಆಮೇಲೆ ಅದು ಇಡೀ ಪ್ರಪಂಚಕ್ಕೆ ಕಲ್ಸ್ಕೊಡ್ತವೆ, ಮೆಷಿನ್ ರಿಪ್ಲಿಕೇಟ್ ಮಾಡಿ ಮಾಡ್ಬಿಡುತ್ತೆ. ಆದ್ರೆ ಅದು ಫಸ್ಟ್ ಮೆಷಿನ್ ಕಲ್ಸೋರು ಯಾರು? ಆ ಮೆಷಿನ್ ಕಲ್ಸಕ್ ನಾವು ಬಂಡವಾಳ ಹಾಕ್ತೀವಿ, ನೀವು ನಿಮ್ಮ ಜ್ಞಾನ ಕೊಡಿ ಅಂತ ನಮ್ಮನ್ನ ಕರ್ಸ್ಕೊಳ್ತಾರೆ. ಅದು ಇಡೀ ಪ್ರಪಂಚದಲ್ಲಿ ಎಷ್ಟು ಜನ ವಿಜ್ಞಾನಿಗಳಿರ್ಬೋದು ನಂತರ ನಮ್ಮ ಕ್ಷೇತ್ರದಲ್ಲಿ, ಆದ್ರೆ ಅವ್ರು ಯಾರನ್ನೂ ಗುರುತಿಸ್ದೆ ನಮ್ಮ ಹತ್ರ ಬಂದಿದಾರಲ್ಲ, ಅದು ನಮ್ಗೆ ಬಹಳ ಖುಷಿ. ಇದು ಒಂದ್ ಸೈಡ್, ಇದೊಂದೇ ಸಾಧನೆ ಸಾಕು ಆಕ್ಚುಲಿ. ಆದ್ರೆ ಇನ್ನೊಂದ್ರ ಜೊತೆಗೆ ಇಡೀ ಪ್ರಪಂಚದಲ್ಲಿ ವೈರಸ್ ರೋಗ ಬಂತು ಅಂದ್ರೆ ಆ ಗಿಡನ ಕಿತ್ತಾಕಿ ಸುಟ್ಟಾಕಿ ಅಂತಲೇ ಇರೋದು. ಆದ್ರೆ ಕಿತ್ತಾಕ್ಲು ಬೇಕಾಗಿಲ್ಲ, ಸುಟ್ಟಾಕ್ಲು ಬೇಕಾಗಿಲ್ಲ, ನಿಮ್ಮ ಹಣ ವ್ಯರ್ಥ ಮಾಡ್ಬೇಕಾಗಿಲ್ಲ, ಸಮಯ ವ್ಯರ್ಥ ಮಾಡ್ಬೇಕಾಗಿಲ್ಲ, ನಿಮ್ ಬೆಳೆ ವ್ಯರ್ಥ ಮಾಡ್ಬೇಕಾಗಿಲ್ಲ. ಅದನ್ನ ನಮ್ಮ ಔಷಧಿ ಹೊಡೀರಿ, ಅದು ಬದುಕುತ್ತೆ. ಬರೀ ಬದುಕೋದಲ್ಲ, ನಿಮ್ಗೆ ಉತ್ತಮವಾದ ಗುಣಮಟ್ಟದ ಇಳುವರಿ ಕೊಡುತ್ತೆ ಅಂತ ಔಷಧಿ ಏನಾರು ಇದ್ದರೆ ಅದು ಮೈಸೂರಿಂದ ಬಂದಿರೋದು, ನಿಮ್ ಹುಡುಗನಿಂದ ಬಂದಿರೋದು. ಪಕ್ಕದಲ್ಲಿ ಖಾಲಿ ಸೈಟು, ಆ ಖಾಲಿ ಸೈಟು ಲಿಟಿಗೇಷನ್ ಇರೋದ್ರಿಂದ ಯಾರು ತಗೊಳಕ್ಕೂ ಆಗೋದಿಲ್ಲ, ಅದನ್ನ ಯಾರು ಮನೆ ಕಟ್ಟಕ್ಕೂ ಆಗೋದಿಲ್ಲ. ಆ ಖಾಲಿ ಸೈಟ್ ಅಲ್ಲಿ ಕೂತ್ಕೊಂಡು ನಾನು ಗಿಡ ಹಾಕೊಂಡು ರಿಸರ್ಚ್ ಮಾಡಿದ್ದೀನಿ. ಕಂಡುಹಿಡಿಯಕ್ಕಾಗಿಲ್ಲ, ಯುರೋಪಲ್ಲೂ ಕಂಡುಹಿಡಿಯಕ್ಕಾಗಿಲ್ಲ, ಜಪಾನಲ್ಲೂ ಕಂಡುಹಿಡಿಯಕ್ಕಾಗಿಲ್ಲ ಇದುವರೆಗೆ. ಅಂತದನ್ನ ನಾವು ಕಂಡುಹಿಡಿದ ಆಗ್ಲೇ ರೈತರು ಅದನ್ನ ಉಪಯೋಗಿಸ್ತಾ ಇದಾರೆ, ಅದನ್ನ ಬಹಳ ಮೆಚ್ಕೊಂಡಿದ್ದಾರೆ. ಅಂತದನ್ನ ಅಮೆರಿಕದವರು ನೋಡಿ, ನಾವು ನಮ್ಮ ದೇಶದಲ್ಲೂ ವೈರಸ್ ಪ್ರಾಬ್ಲಮ್ ಬಹಳ ಇದೆ, ನಾವೆಲ್ಲ ತಲೆ ಕೆಡಿಸ್ಕೊಂಡಿದೀವಿ, ನಿಮ್ ಸ್ಯಾಂಪಲ್ ಕೊಡಿ, ನಾವು ಟೆಸ್ಟ್ ಮಾಡ್ತೀವಿ, ಜೊತೆಲಿ ಮಾಡೋಣ ಕೆಲಸನ, ರಿಸರ್ಚ್ ಅಂತ ಅವರು ಕೂಡ ನಮ್ಮನ್ನ ಇನ್ವೈಟ್ ಮಾಡಿರೋದು ನನಗೆ ಬಹಳ ಖುಷಿ.